ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಒಟ್ಟಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಲೋಕಸಭಾ ಸದಸ್ಯರಾದ ಜಗದೀಶ್ ಶೆಟ್ಟರ್ ಹೇಳಿಕೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟಿ ಗ್ರಾಮದಲ್ಲಿ ನಡೆದ ಗ್ರಾಮ ಪಂಚಾಯಿತಿ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. Veeranna Hadapad, N K S T V four news, Lakshmeshwar.
ಜಿಲ್ಲಾ ಪಂಚಾಯತ್ ಸದಸ್ಯರಿಗಿರುವಂತದ್ದು ಅಧಿಕಾರ ನಮಗಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯರಿಗಿರುವಂತ ಅಧಿಕಾರ ನಮಗಿಲ್ಲ. ನಮ್ಮ ಪರಿಸ್ಥಿತಿ ಅಂದಾಗ ನಾನು ವಿಶೇಷವಾದಂತ ಅನುದಾನ ಕೊಡುವಂತ ಕೆಲಸ ಚಾಲೂ ಮಾಡಿದೆ ಅವರಿಗೆ. ತಾಲೂಕ್ ಪಂಚಾಯತಿ ಅವರಿಗೆ, ಜಿಲ್ಲಾ ಪಂಚಾಯತಿ ಅವರಿಗೆ ವಿಶೇಷವಾದಂತ ಅನುದಾನ ಕೊಡುವಂತ ಕೆಲಸ. ಆ ಹಿನ್ನೆಲೆ ಒಂದೇ ನಾನು ಹೇಳುವಂತದ್ದು, ಎಲ್ಲರೂ ಕೂಡ್ಕೊಂಡು ಇಲ್ಲಿ ಬಹುಶಃ ಎಲ್ಲಾ ಪಕ್ಷದವರು ಇರ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲಾ ಪಕ್ಷದವರು ಇರ್ತಾರೆ, ಅಧ್ಯಕ್ಷರು ಇರ್ತಾರೆ. ಆದ್ರೆ ಒಂದ್ಸಲ ಚುನಾವಣೆ ಆದ್ಮೇಲೆ ಪಕ್ಷಾತೀತವಾಗಿ ಎಲ್ಲರೂ ಒಂದು ಟೀಮ್ ಅಂತ ಹೇಳಿ, ನಮ್ಮದೇ ಒಂದು ಪಕ್ಷ ಅಂತ ಹೇಳಿ ನೀವು ಕೆಲಸ ಮಾಡಿದ್ರೆ ಆ ಊರು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಆ ಕೆಲಸ ದಯವಿಟ್ಟು ಮಾಡಿ. ಅದಕ್ಕೆ ನಿಮಗೆ ಏನು ನೆರವು ಬೇಕು, ಮತ್ತೊಂದು ಇರಬೇಕು, ನಾವು ಲೋಕಸಭಾ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಅವರೆಲ್ಲರೂ ಸಹಿತ ನಾವು ಕೆಲಸ ನಿಮ್ ಜೊತೆ ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೀವಿ. ಎಲ್ಲರೂ ಕೂಡ್ಕೊಂಡು ನೀವು ಕೆಲಸ ಮಾಡಿ. ಇವತ್ತು ಅಡರಗಟ್ಟಿ ಗ್ರಾಮ ಏನಿದೆಲ್ಲ ಒಂದು ಮಾದರಿಯಾದಂತ ಗ್ರಾಮ ಪಂಚಾಯತ್ ಆಗುವ ರೀತಿಯಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಈ ಅಧಿಕಾರ ವಿಕೇಂದ್ರೀಕರಣದ ವ್ಯವಸ್ಥೆಯಲ್ಲಿ ಯಾರು ಬೇರೆ ಬೇರೆ ರೀತಿಯಾದ ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ್ದು ಹಲವಾರು ಯೋಜನೆಗಳಿರ್ತಾವೆ, ಬೆನಿಫಿಷಿಯರಿ ಫಲಾನುಭವಿಗಳ ಸೆಲೆಕ್ಷನ್ ಇರ್ತಾವೆ. ಈ ಮನೆಗಳನ್ನು ನಿರ್ಮಾಣ ಮಾಡುವಂಥದ್ದು, ಮನೆಗೆ ಕೊಡುವಂಥದ್ದು, ಸೈಟ್ಗಳನ್ನು ಕೊಡುವಂಥದ್ದು, ಶೌಚಾಲಯಗಳನ್ನು ನಿರ್ಮಾಣ ಮಾಡುವಂಥದ್ದು, ಕುಡಿ ನೀರಿನ ಯೋಜನೆ, ನರೇಗಾ ಯೋಜನೆಯಲ್ಲಿ ಹಲವಾರು ಯೋಜನೆಗಳು ಬರ್ತವೆ. ಅದರ ಮುಖಾಂತರ ಒಂದು ಪ್ರಾಮಾಣಿಕವಾಗಿ ನೀವು ಕೆಲಸ ಮಾಡಿದ್ರೆ, ಪ್ರಾಮಾಣಿಕವಾದಂತಹ ಬೆನಿಫಿಷಿಯರಿಯನ್ನ, ಫಲಾನುಭವಿಗಳನ್ನ ನೀವು ಆಯ್ಕೆ ಮಾಡಿದ್ರೆ ನಿಜವಾಗಿ ಬಡವರಿಗೆ ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ. ಆ ಕೆಲಸ ದಯವಿಟ್ಟು ಮಾಡಿ. ಅಂದಾಗ ಮಾತ್ರ ಆ ಗ್ರಾಮ ಪಂಚಾಯತಿ ಒಂದು ಆದರ್ಶ ಗ್ರಾಮ ಪಂಚಾಯತಿಯಾಗಿ ಬೆಳಿಲಿಕ್ಕೆ ಸಾಧ್ಯತೆ. ಅದಕ್ಕೆ ನಾ ಕೆಲವು ದಿವಸ ಆದ್ಮೇಲೆ ಬಂದು ನೋಡ್ತೀನಿ ಇಲ್ಲಿ ನಿಮ್ದು ಆದರ್ಶ ಗ್ರಾಮ ಪಂಚಾಯತಿ ಆಗಿದೋ ಇಲ್ಲ ಅಂತ ಹೇಳಿ. ಅದು ನಿಮ್ಮ ಪರಿಣಾಮ, ನೀವು ಏನ್ ಕೆಲಸ ಮಾಡ್ತೀರಿ, ನಿಮ್ಮ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇಲ್ಲಿ ನಾಗರಿಕರು ಎಲ್ಲರೂ ಕೂಡ್ಕೊಂಡು ಹೆಂಗ್ ಕೆಲಸ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಅದ. ಆ ಕೆಲಸ ಮಾಡಿ ತೋರಿಸ್ರಿ, ಒಂದು ಆದರ್ಶ ಗ್ರಾಮ ಪಂಚಾಯತಿ ಆಗಲಿ, ಸುಸರಿತವಾದಂತ ಕಾರ್ಯಕ್ರಮ ನಡೀಲಿ ಮತ್ತು ಇದೊಂದು ಒಳ್ಳೆ ಆಡಳಿತ ಕೊಡುವಂತ ಕೆಲಸ ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭಾಶಯ ಕೋರಿ ಇಂಥ ಕಾರ್ಯಕ್ರಮ ನನ್ನನ್ನು ಕೊಡಿಸಿದ್ರಿ, ಗೌರವ ಕೊಟ್ಟಿದ್ರಿ, ನಿಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.